Hi hello good morning, welcome back to my YouTube channel. ನಾನು ನಿಮ್ಮ Kavya Gowda. So ಈ ತುಂಬ ಸುಮಾರು ದಿನಗಳಾಗಿದೆ ಈ ಥರ ಡೈಲಿ ರೊಟೀನ್ ವ್ಲಾಗ್ನ ಮಾಡಲಿಕ್ಕೆ ಆಗ್ತಾನೇ ಇರಲಿಲ್ಲ. ಏನಕ್ಕಪ್ಪ ಅಂದರೆ ನನಗೂ ಕೂಡ ಸ್ವಲ್ಪ ಹುಷಾರಿರಲಿಲ್ಲ, ಆಲ್ರೆಡಿ ಹೇಳಿದ್ದೆ. ಸೊ ಅದಲ್ದಂತೆ ನಮ್ಮ ಪಾಪು ಕೂಡ ಬಂದಿದ್ದಾನೆ. ಸೊ ಅವ್ನ ಇಟ್ಕೊಂಡು ವೀಡಿಯೋಸ್ ಮಾಡೋದು ಕಷ್ಟ, ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಕಷ್ಟ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಮಕ್ಕಳು ಈ ಥರ ಚಿಕ್ಕ ಮಕ್ಕಳು ಮನೇಲಿರೋರು, ಲೈಕ್ ಯಾರಾದರೂ ವೀಡಿಯೋಸ್ನ ಮಾಡೋವಂಥವ್ರು ಅಥವಾ ಏನಾದರೂ ವರ್ಕಿಂಗ್ ಇರೋರು, ನಿಜವಾಗ್ಲೂ ಅವ್ರನ್ನ ಸಂಭಾಳಿಸ್ಕೊಂಡು ಮನೆ ಕೆಲಸ ಮಾಡಿಕೊಂಡು ಅವ್ರ ಕೆಲಸಗಳನ್ನ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಯಪ್ಪ, ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತವೆ ಹುಡುಗರು. ಅವ್ರನ್ನ ಇಟ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ನನಗಾದರೆ ಅಷ್ಟೇ ಸರಿ ಹೋಗ್ಬಿಡುತ್ತೆ ಅಲ್ಲಿಗೆ. ಏನು ಲೈಕ್ ಅವ್ನ ಇಟ್ಕೊಂಡು ವೀಡಿಯೋನೂ ಮಾಡೋಕ್ಕಾಗಲ್ಲ. ಇಟ್ಬಿಟ್ಟಿದ್ರೆ ಬೇಕಾದರೆ ಅದನ್ನೇ ಕೆಡವಿಬಿಡ್ತಾನೆ, ಆ ಥರ ಮಾಡಿಬಿಡ್ತಾನೆ ಅವನು. ಸೊ ಬಟ್ ಆದರೆ ನಮ್ಮ ಎಲ್ಲ ಪಾಪುಗಳಿಗೆ ನಮ್ಮ ಪಾಪು ತುಂಬಾ ಎಕ್ಸ್ಟ್ರೀಮ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದು ಮಾಡೋಕ್ಕಾಗಿಲ್ಲ. ಬಟ್ ಎನಿ how ಇನ್ಮೇಲೆ ಕಂಟಿನ್ಯೂಸ್ ಆಗಿ ಈ ಥರ ವ್ಲಾಗ್ಗಳನ್ನ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಸೊ ನನಗೂ ಕೂಡ ಸ್ವಲ್ಪ ಓಕೆ, ಹೆಲ್ತ್ ಪರವಾಗಿಲ್ಲ, ನಾರ್ಮಲ್ ಅಂತ ಅನ್ನಿಸ್ತು. ನಾನು ಕೂಡ ಈಸಿ ಅಂತ ಅನ್ನಿಸ್ದೆ. ಹಾಗಾಗಿ ಇನ್ಮೇಲೆ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಸೊ ಇವತ್ತು ಮಾರ್ನಿಂಗ್ ಟಿಫನ್ಗೆ ವೆಜಿಟೇಬಲ್ ಪಲಾವ್ನ ಮಾಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಪಾಪು ಕೂಡ ಇದ್ದಾನೆ, ಆ ಜೊತೆಗೆ ನನ್ನ ಇವಳು ಕೂಡ ಇದ್ದಾಳೆ, ಎಲ್ಲರೂ ಇದ್ದಾರೆ ಮನೇಲಿ. ಹಾಗಾಗಿ ವೆಜಿಟೇಬಲ್ ಪಲಾವ್ನ ಮಾಡ್ತಾಯಿದ್ದೀನಿ ನಾನು. ಸೊ ಎಲ್ಲನೂ ನಾರ್ಮಲಾಗಿ ವೆಜಿಟೇಬಲ್ ಹಾಕಿ ಮಸಾಲ ರೆಡಿ ಮಾಡಿಕೊಂಡು ಮಾಡ್ತೀನಿ ಅಷ್ಟೇ. ಆಲ್ರೆಡಿ ಒಂದು ಟೈಮ್ ಹೇಳಿ ತೋರಿಸಿದ್ದೀನಿ ಅನಿಸುತ್ತೆ ರೆಸಿಪಿನ. ಸೊ ಅದಲ್ದಂತೆ ನಮ್ಮಮ್ಮ ಕೂಡ ಇದ್ದಾರೆ. ಅವರು ಏನು ಸಾಂಬಾರಿಗೆಲ್ಲರನ್ನೂ ರೆಡಿ ಮಾಡ್ತಾಯಿದ್ರು. ನಾನು ಪಲಾವ್ ಹೇಗಿದ್ರು ಸಾಂಬಾರೆಲ್ಲನೂ ಮಾಡಬೇಕು ಅಲ್ವಾ, ನೆಕ್ಸ್ಟು ಪಲಾವ್ ಅಂದರೆ ಟಿಫನ್ ಆದ ತಕ್ಷಣ ಮತ್ತೆ ಇನ್ನು ಸ್ವಲ್ಪ ಹೊತ್ತು ಆದ ತಕ್ಷಣ ಊಟದ ಟೈಮ್ ಕೂಡ ಆಗಿಬಿಡುತ್ತೆ. ಹಾಗಾಗಿ ಅವರು ಸಾಂಬಾರಿಗೆಲ್ಲನೂ ರೆಡಿ ಮಾಡ್ತಾಯಿದ್ರು. ಜೊತೆಗೆ ಅಣ್ಣ ಕೂಡ ಬಂದಿದ್ದಾನೆ. ಸೊ ಸುಮಾರು ದಿನಗಳಾಗಿತ್ತು ಅವನಿಗೂ ಕೂಡ. ಸೊ ಅಲ್ಲೆಲ್ಲ ಫುಡ್ಡೆಲ್ಲ ಅಷ್ಟು ಎಷ್ಟೇ ಆಗಲಿ ನಮ್ಮ ಫುಡ್ಡು ನಮ್ಮ ನಾಡು ಅಂತ ಅಂದಾಗ, ನಮ್ಮೂರು ಅಂತಂದರೆ ಬೇರೆ ಥರ, ಬೇರೆ ಹೊರ್ಗಡೆ ಹೋದ್ವಿ ಅಂದರೆ ಆ ಫುಡ್ಡು ಆ ಒಂದು ವೆದರು ಎಲ್ಲ ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟನೇ ಅನಿಸುತ್ತೆ. ಅದಲ್ದಂತೆ ಫುಡ್ ವೈಸ್ ನಮ್ಮ ಫುಡ್ಗೂ ಬೇರೆ ಫುಡ್ಗೂ ಸ್ವಲ್ಪ ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಅದು ನಮ್ಗೆ ಇಷ್ಟ ಆಗೋದು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಮನೆಗೆ ಬಂದಾಗ ಅವನಿಗೂ ಕೂಡ ಸ್ವಲ್ಪ ಲೈಕ್ ಬಾಯಿಗೆ ಎಲ್ಲನೂ ಇಷ್ಟ ಆಗೋವಂಥದ್ದೆಲ್ಲನೂ ತಿನ್ನಬೇಕು. ಅದರಲ್ಲಿ ನಾವು ಸ್ವಲ್ಪ ಖಾರ ಅದೆಲ್ಲನೂ ತಿನ್ನುವಂತಾರಲ್ವ, ಸೊ ಹಾಗಾಗಿ ಸ್ವಲ್ಪ ಚೆನ್ನಾಗಿರೋದೆಲ್ಲ ತಿನ್ನಬೇಕು, ಬಾಯಿಗೆ ಇಷ್ಟ ಆಗೋಂಥದ್ದನ್ನ ಆ ಥರ ಅಂದ್ಕೊಂಡು ಬಂದಿರ್ತಾನೆ. ಸೊ ಹಾಗಾಗಿ ಇದು ಇದೇ ಈ ಥರದ್ದೆಲ್ಲ ಸ್ವಲ್ಪ ಹೊರ್ಗಡೆ ಎಲ್ಲ ಮಾಡೋದು ಕಡಿಮೆ ಅಲ್ವಾ. ಸಕ್ಸೆಕಾಯಿ ಇತ್ತು, ಆಲ್ರೆಡಿ ಮಾಡಿದ್ವಿ ಒನ್ ಟೈಮ್, ಇನ್ನು ಸ್ವಲ್ಪ ಇತ್ತು. ಹಾಗಾಗಿ ಅವನಿಗೂ ಕೂಡ ಸ್ವಲ್ಪ ಇದೆಲ್ಲ ರೆಗ್ಯುಲರಾಗಿ ಸಿಗೋದು ಕಷ್ಟ, ಹೋಟೆಲ್ಗಳಲ್ಲಿ ಎಲ್ಲನೂ ಸಿಗುತ್ತೆ, ಬಟ್ ಈ ಥರದ್ದೆಲ್ಲ ಸಿಗಲ್ವಲ್ಲ. ಸೊ ಹಾಗಾಗಿ ಹೆಲ್ತ್ಗೂ ಕೂಡ ಒಳ್ಳೆಯದು. ಹಾಗಾಗಿ ಅವನಿಗೂ ಕೂಡ ಬೇಕು ಅಂತ ಅಂದ. ಅದ್ರ ಜೊತೆಗೆ ಪಲ್ಯನೂ ಕೂಡ ಮಾಡಿಬಿಡೋಣ.
ದೋಸೆಗೆ ಬೇಕಾದರೆ ದೋಸೆಗೆ ದೋಸೆ ಹಾಕ್ಕೊಡೋದು, ಇಲ್ಲಾಂದರೆ ಪಲಾವ್ ಜೊತೆ ತಿಂತಾನೆ ಅಂತ ಅದನ್ನು ಕೂಡ ಪಲ್ಯನ, ಸಕ್ಸೆಕಾಯಿ ಪಲ್ಯನೂ ಕೂಡ ರೆಡಿ ಮಾಡ್ತಾಯಿದ್ವಿ. ಅದಲ್ಲದಂತೆ ಅದ್ರ ಜೊತೆಗೆ ಮಧ್ಯಾಹ್ನಕ್ಕೆ ಇನ್ನೇನು ಸಾಂಬಾರೆಲ್ಲನೂ ಬೇಕಲ್ವ, ಹಾಗಾಗಿ ಅಮ್ಮ ಕೂಡ ಈಗ ಏನು ಹಾಗಲಕಾಯಿ ಸಾಂಬಾರೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಮುಂಚಿತ ಹಾಗಲಕಾಯಿ ಸಾಂಬಾರು ಅಂದರೆ ನಮಗೆ ಆಗ್ತಾನೆ ಇರಲಿಲ್ಲ ಅಂತಲೇ ಹೇಳ್ಬೋದು. ಬಟ್ ಈಗ ತುಂಬಾ ಇಷ್ಟ ಆಗುತ್ತೆ ನಮ್ಮ ಮನೇಲಿ ಎಲ್ರಿಗೂ, ಎಲ್ಲರೂ ಇಷ್ಟಪಟ್ಟೆ ತಿಂತೀವಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಹಾಗಲಕಾಯಿ ಸಾಂಬಾರು ಕೂಡ ಮಾಡ್ತಾಯಿದ್ದಾರೆ. ಜೊತೆಗೆ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟೆ ತಿಂತೀವಿ. ಸೊ ಅದಾದಮೇಲೆ ನಮ್ಮ ಪಾಪು ಕೂಡ ಮಲಗೋ ಟೈಮ್ ಆಯಿತು. ಅಮ್ಮ ಕೂಡ ಬೇರೆ ಎಲ್ಲ ಕೆಲಸನ ಮಾಡ್ಕೊಳ್ತಾಯಿದ್ರು. ಸೊ ಅವನು ಮಲಗಿಸೋದು ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಎಷ್ಟೊತ್ತು ತೂಗಿಸ್ಕೊಳ್ತಾನೆ ತೂಗಿಸ್ಕೊಳ್ತಾನೆ, ನಿಮ್ಮ ಮನೇಲೂ ಮಕ್ಕಳು ಇದೇ ಥರ ಮಾಡ್ತಾರಾ ಅಂತ ಹೇಳಿ. ಸೊ ಸಿಕ್ಕಾಪಟ್ಟೆ ತೂಗಿಸ್ಕೊಳ್ತಾನೆ, ಬಟ್ ಮಲಗೋದೇ ಇಲ್ಲ, ಎದ್ದೇ ಇರ್ತಾನೆ. ನೋಡಿದ್ರೆ ಸಿಕ್ಕಾಪಟ್ಟೆ ಒಂದು ಹಾಫ್ ಆನ್ ಅವರ್ 1 ಅವರ್ ತೂಗಿದ್ರು ಅವ್ನು ಕಣ್ಬಿಟ್ಕೊಂಡಿರ್ತಾನೆ, ಆ ಥರ ಎಲ್ಲ ಮಾಡ್ತಾನೆ. ಸೊ ಅದಾದಮೇಲೆ ಮತ್ತೆ ಸಂಜೆಗೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಒಂದೇ ಒಂದು ಈ ರೀತಿ ಕಾರ್ನ್ ಇತ್ತು. ಸೊ ಹಾಗಾಗಿ ಕಾರ್ನ್ ಚಾಟ್ ಮಾಡೋಣ ಅಂದ್ಕೊಂಡು ಈ ರೀತಿ ಅದನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೆ. ತುಂಬಾ ಈಸಿಯಾಗಿ ಸ್ವಲ್ಪ ಚೆನ್ನಾಗಿರುತ್ತೆ. ಇವತ್ತು ಬೇರೆ ವೆದರು ಸಿಕ್ಕಾಪಟ್ಟೆ ಕ್ಲೌಡಿ ಕ್ಲೌಡಿ, ಅಂದರೆ ಎಲ್ಲ ಫುಲ್ಲು ಮೋಡ ಮುಚ್ಕೊಂಡು ಬಿಟ್ಟಿದೆ, ಸ್ನೋ ಸ್ನೋ ಥರ ಇದೆ. ಸಂಜೆ ಆದರೂ ಅದು ಎಷ್ಟು ಫುಲ್ಲು ಹಂಗೆ ಇದೆ, ಫುಲ್ ಬಿಸಿಲೇ ಬಂದಿಲ್ಲ ಅಂತಲೇ ಹೇಳ್ಬೋದು. ಆ ಥರ ಸಿಕ್ಕಾಪಟ್ಟೆ ಚಳಿ ಚಳಿ. ಹಾಗಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದೆಲ್ಲ ಬಿಡಿಸ್ಕೊಂಡು ಅದನ್ನು ಕುಕ್ಕರ್ಗೆ ಇಟ್ಟಿದ್ದೀನಿ, ಕೂಗಿಸ್ಕೊಳ್ಬೇಕು. ಸೊ ಅದು ಸ್ವಲ್ಪ ಬೇಯಿಸ್ಕೊಳ್ಬೇಕಾಗತ್ತೆ, ನಾರ್ಮಲಾಗಿ ಮೆತ್ತಗಾಗೋ ತನಕ ಬೇಯಿಸ್ಕೊಳ್ಬೇಕು. ಸೊ ನಾರ್ಮಲಾಗಿ ಲೈಕ್ ಅದಕ್ಕೇನು ಹಾಕ್ದಂತೆ ನಾರ್ಮಲು ಸಾಲ್ಟು ಪೆಪ್ಪರು ಇದನ್ನು ಹಾಕಿ ಏನು ಮೆಣಸಿನ್ಕಾಯಿ ಪೌಡರ್ ಹಾಕಿ ಮಾಡ್ಕೊಳ್ಬೋದು. ಅದಲ್ದಂತೆ ಈ ರೀತಿ ಈರುಳ್ಳಿ ಟೊಮೊಟೊ ಕೂಡ ಹಾಕಿ ಚಾಟ್ ಮಸಾಲ ಥರ ಮಾಡ್ಕೊಳ್ಬೋದು. ಸೊ ಈಗ ನೋಡ್ತಾ ಇರ್ಬೋದು, ಎಲ್ಲನೂ ಬೇಯಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಟೊಮೊಟೊ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬೇಯಿಸಿಟ್ಟಿರುವಂಥ ಕಾರ್ನಿಗೆ ನಾನು 1 ಸ್ಪೂನ್ ಬಟರ್ ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೇಯಿಸಿಟ್ಟಿರುವಂಥ ಕಾರ್ನಿಗೆ ಬಟರ್ ಹಾಕಿ ಈ ರೀತಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಬೇಕಾಗತ್ತೆ. ಅದಾದ ನಂತರ ನಮ್ಮ ಖಾರಕ್ಕೆ ಅನುಗುಣವಾಗಿ ಖಾರದ ಪೌಡರ್ ಜೊತೆಗೆ ಪೆಪ್ಪರ್ ಪೌಡರ್ನ ಹಾಕ್ಕೊಳ್ಬೇಕಾಗತ್ತೆ. ನೋಡ್ತಾ ಇರ್ಬೋದು, ನಿಮಗೆ ಏನು ಸ್ಪೈಸಿಯಾಗಿರಬೇಕು, ಚೆನ್ನಾಗಿರಬೇಕು ಚಳಿಗೆ ಸ್ವಲ್ಪ ಅಂತ ಅಂದರೆ ಸ್ವಲ್ಪ ಈ ರೀತಿ ಪೆಪ್ಪರು ಖಾರದ ಪುಡಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲಾಂದರೆ ನೀವು ಸ್ವಲ್ಪ ಲೈಟಾಗಿ ತಿಂತೀರಾ ಅಂದರೆ ನೋಡಿಕೊಂಡು ನಿಮ್ಮ ಖಾರಕ್ಕೆ ಹಾಕ್ಕೊಳ್ಳಿ. ಅದೆಲ್ಲ ಆಯಿತು, ಎಲ್ಲರೂ ತಿಂದಿದ್ದು ಕೂಡ ಆಯಿತು. ಅದಲ್ಲದಂತೆ ಇವತ್ತು ಒಂದು ನಮ್ಮಣ್ಣ ಗೀಝರ್ನ ಆರ್ಡ್ರ್ ಮಾಡಿದ್ದೆ, ಆ ಒಂದು ಕೊರಿಯರ್ ಕೂಡ ಬಂದಿದೆ. ಈಗ ಗೀಝರು ಪಾರ್ಸಲ್ ಕೂಡ ಬಂದಿದೆ, ಅದನ್ನು ಕೂಡ ರಿಸೀವ್ ಮಾಡ್ಕೊಳ್ತಾ ಇದ್ದಾನೆ.
ಇದಕ್ಕೆ ಮುಂಚಿತ ಒಂದು ಗೀಝರ್ನ ಬಳಸ್ತಾ ಇದ್ವಿ. ಆ ಒಂದು ಗೀಝರ್ ಇನ್ಸ್ಟಂಟ್ ಗೀಝರ್ ಇತ್ತು, ಅದು ಕೂಡ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾವು ಬಳಸಿದ್ದು ಒಂದು, ಬಟ್ ಅಂದರೆ ತುಂಬ ಜಾಸ್ತಿ ಲೈಫ್ ಇಲ್ಲ ಅಂತಲೇ ಹೇಳ್ಬೋದೇನೋ ಗೊತ್ತಿಲ್ಲ. ಬಟ್ ನಮ್ಮ ಮನೇಲಿ ಅದು ಒಂದು 2.5 ಇಯರ್ಸ್ ವರ್ಕ್ ಆಯಿತು ಅಂತಲೇ ಹೇಳ್ಬೋದು. ಬಟ್ ಚೆನ್ನಾಗಿತ್ತು, ವರ್ಕ್ ಮಾಡಿದಷ್ಟು ದಿನವೂ ಅದು ಚೆನ್ನಾಗಿ ಅನಿಸ್ತು ನಮಗೆ. ಏಕೆಂದರೆ ಇನ್ಸ್ಟಂಟ್ ಅಲ್ವಾ, ಅದು ಚೆನ್ನಾಗಿ ನೀರು ಅಂದರೆ ಪಟ್ಟನಂಗೆ ಕಾಯ್ದು ಬರ್ತಾಯಿತ್ತು. ಎಷ್ಟು ಬಿಸಿ ಬೇಕಾದರೂ ಎಷ್ಟು ಹೆಂಗೆ ಬೇಕಾದರೂ ಬರ್ತಾಯಿತ್ತು ಇನ್ಸ್ಟಂಟಾಗಿ.
ಅದೇನು ವೆಯ್ಟ್ ಮಾಡೋ ನೆಸೆಸಿಟಿನೇ ಇರಲಿ. ಅದೇ ಮುಂಚೆ ಹೇಳಿರೋಂಗೆ ಒಂದು 2.5 ಇಯರ್ಸ್ ಬಂತು, ವರ್ಕ್ ಆಯಿತು ಅಂತ ಅನಿಸುತ್ತೆ. ಮೇ ಬಿ ಗೊತ್ತಿಲ್ಲ, ಇನ್ನೂ ಜಾಸ್ತಿ ದಿನ ಚೆನ್ನಾಗಿ ಬಳಸ್ಕೊಳ್ಬೋದೇನೋ ಮನೆಗಳಲ್ಲಿ, I don't know. But ಆದರೆ ನಮ್ಮ ಮನೇಲಿ ಅಷ್ಟು ದಿನ ಬಂತು. ಅದಾದಮೇಲೆ ಇನ್ಸ್ಟಂಟ್ ಗೀಝರೆಲ್ಲ ನಾರ್ಮಲ್ ಗೀಝರ್, ಈ ಥರ ಮಿನಿ ಗೀಝರ್ನ ಬುಕ್ ಮಾಡಿದ್ವಿ.
ಅಲ್ಲ, ಅಂದರೆ ಕರೆಕ್ಟ್ ಎದ್ರಲ್ಲಿ ಬುಕ್ ಮಾಡಿದ್ದು?
ಅಮೆಝಾನ್.
ಅಮೆಝಾನ್. Okay, fine.
Fit ಮಾಡೋದು ನೀವೇ?
ಚೆನ್ನಾಗಿ ಬಂದಿದೆ, ಯಾವುದೇ ರೀತಿ
ಡ್ಯಾಮೇಜ್ಗಳಿಲ್ಲ.
ಡ್ಯಾಮೇಜ್ಗಳಿಲ್ಲ, ಯಾವುದೇ ರೀತಿ ಕ್ರ್ಯಾಕ್ಸ್ ಇಲ್ಲ.
ನೋಡ್ಬೋದು.
Warranty guarantee?
Warranty guarantee ಎಲ್ಲ ನಾನು ಆಮೇಲೆ ಹೇಳ್ತೀನಿ.
ಓಕೆ, ಸರ್ವಿಸ್ ಇದೆಯಾ?
ಇನ್ಸ್ಟಾಲೇಷನ್.
ಅಲ್ಲ, ಇನ್ಸ್ಟಾಲೇಷನ್ ಸರ್ವಿಸ್ಗೆ ಎಕ್ಸ್ಟ್ರಾ ಪೇ ಮಾಡಬೇಕಾ, ಏನು ಕತೆ?
ಹೌದು, ಇನ್ಸ್ಟಾಲೇಷನ್ಗೆ ಎಕ್ಸ್ಟ್ರಾ.
ಸಿಟಿ ಕಡೆ ಎಲ್ಲ ಇವಾಗ ಒಂದು ಟಿವಿ ತಗೊಂಡ್ರು, ಒಂದು ಏನು ತಗೊಂಡ್ರು, ಇಲ್ಲಿನೂ ಅವರೇ ಬಂದೆಲ್ಲ ಫಿಕ್ಸ್ ಮಾಡಿ ರೆಡಿ ಮಾಡಿ.
ಹೌದು, ಇದಕ್ಕೂ ಕೂಡ ಅವರೇ ಬಂದು ಫಿಕ್ಸ್ ಮಾಡ್ತಾರೆ, ಚಾರ್ಜಸ್ ಇರುತ್ತೆ.
ಅದೇ ಚಾರ್ಜಸ್ ಎಕ್ಸ್ಟ್ರಾ ಇಲ್ಲದೆ.
ಇದರಲ್ಲಿ ಚಾರ್ಜಸ್ ಇನ್ಕ್ಲೂಡ್ ಆಗಿರಲ್ಲ.
ಬಂದ್ಮೇಲೆ ಕೊಡ್ಬೇಕಾ?
ಸಪ್ರೇಟ್ ಇರುತ್ತೆ.
ಎಷ್ಟು?
ನಾವೇ ಇನ್ಸ್ಟಾಲ್ ಮಾಡ್ಕೊಳಂಗಿದ್ರು ಮಾಡ್ಕೋಬಹುದು, ಬೇಕು ಅಂದ್ರೆ ಅವ್ರಿಗೆ ಕಾಲ್ ಮಾಡಿ ಇನ್ಸ್ಟಾಲ್ ಮಾಡಿಸ್ಬೋದು.
ಎಷ್ಟಾ ಪ್ರೈಸ್? ಇನ್ಸ್ಟಾಲ್ ಮಾಡಕ್ಕೆ ಎಷ್ಟು?
ಇನ್ಸ್ಟಾಲ್ ಮಾಡೋದಕ್ಕೆ 300 ರುಪೀಸ್ ತಗೋತಾರೆ.
ಅಷ್ಟೇನಾ? ಅದೇನೇನು ಜಾಸ್ತಿ ಇಲ್ಲ ಸುಮ್ಮನೆ.
ಎರಡು ಸ್ಕ್ರೂ ಹಾಕೋದಕ್ಕೆ 300 ರೂಪಾಯಿ ಕೊಟ್ರೆ ನಮ್ಮ ಹತ್ರ ಯಾರಿಲ್ಲ ಅಂತ ಹೇಳ್ತಾರೆ.
ಅದಕ್ಕೆ ನೀನೇ ಮಾಡು.
ಪ್ಲಾನ್ ಮಾಡ್ತಾ ಇದ್ದೀನಿ.